ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ನೋಡಿ, ಇದು ಒಂದು ನಮ್ಮೂರ್ದು ಏನು ಹಳ್ಳ ಇದು. ಈ ಹಳ್ಳಕ್ಕೆ ಏನು ಮಾಡಿದ್ದಾರೆ, ಅಲ್ಲಿ ಆ ಥರ ಕಟ್ಟಿದ್ದಾರೆ ನೀರು ನಿಲ್ಲಕ್ಕೆ. ಆದರೆ ವೇಸ್ಟ್ ಅದು. ಯಾಕಪ್ಪ ಅಂದರೆ, ಯಾಕೆ ವೇಸ್ಟು ಅಂದರೆ, ಈಗ ಮಳೆ ಬಂದಾಗ ಡಿಸೆಂಬರ್ ನವಂಬರ್ ತಿಂಗಳಲ್ಲಿ ತುಂಬ ನೀರು ತುಂಬಿತ್ತಿದು. ನೀರು ತುಂಬಿ ಅಲ್ಲಿ ಎರಡು ಬ್ಯಾರಿಕೇಡ್ ಒಡೆದಿದ್ದಾವೆ. ಆದರೂ ಅದನ್ನು ಮಾಡ್ಸೋಕ್ಕಾಗಿಲ್ಲ, ಇದುವರೆಗೂ ಮಾಡಿಸಿಲ್ಲ ಅವನ್ನ. ಅದರಿಂದ ನೀರೆಲ್ಲ ಹೊಂಟೋಗೈತೆ. ಆ ನೀರು ಇದ್ದಿದ್ದರೆ ಇವತ್ತು ದನ ಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋಕ್ಕೆ ನೀರಾಗೋದು. ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀರು ನಿಲ್ಲಿಸ್ಬೋದು. ಈ ಕಡೆ ಮೇಲೆ ದಾವಣಗೆರೆ, ಹರಿಹರ ಈ ಕಡೆಯಿಂದ ಮಳೆ ಬಂದರೆ ಜಾಸ್ತಿ ನೀರು ಈ ಕಡೆ ಬರುತ್ತೆ. ಇದು ಹಳ್ಳ ಇದು ಹಂಗೆ ಇದು ಈ ಕಡೆಗೆ ತುಂಗಭದ್ರಾ ಡ್ಯಾಮ್ ಕಡೆ ಹೋಗುತ್ತೆ ನೀರು. ಈ ಇದನ್ನು ಈಗ ಬೇಸಿಗೆ ಟೈಮಲ್ಲಿ ಇದೆಲ್ಲ ಹೋಳು ತೆಗೆಸಿ ನೋಡಿ, ಎಲ್ಲ ಜಾಲಿ ಗಿಡಗಳೆಲ್ಲ ಬಳ ಬೆಳ್ಕೊಂಡಿದ್ದಾವೆ. ಇದೆಲ್ಲ ಹೋಳು ತೆಗಿಸಿ ಜಾಸ್ತಿ ನೀರು ನಿಲ್ಲಂಗೆ ವ್ಯವಸ್ಥೆ ಮಾಡ್ಬೋದು. ಆದರೆ ಮಾಡಲ್ಲ. ಯಾಕಂದರೆ ಅವರಿಗೆ ಏನು ಪಿ ಡಿ ಒ ಇರ್ತಾರಲ್ಲ ಅವರಿಗೆ, ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಸದಸ್ಯರುಗಳು, ಇವರೆಲ್ಲ ಮನಸ್ಸು ಮಾಡಿದ್ರೆ ಆಗುತ್ತೆ. ಇವರೆಲ್ಲ ಮಾಡಲ್ಲ ಮನಸ್ಸು. ಎಲ್ಲರೂ ಏನಪ್ಪ ಅಂದರೆ ಮಾನವೀಯತೆಯ ಮನಸ್ಸತ್ತ ಕಳ್ಕೊಂಡು ಬದುಕ್ತಾಯಿದ್ದಾರೆ. ಆ ನೀರಿದ್ದರೆ ಮತ್ತು ಕುಡಿಯೋಕ್ಕೂ ನೀರಾಗುತ್ತೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ದನ ಕರುಗಳಿಗೆ ಎಲ್ಲವಕ್ಕೂ ನೀರಾಗುತ್ತೆ. ಆದರೆ ಅದನ್ನೆಲ್ಲ ಯೋಚನೆ ಮಾಡಲ್ಲ ಜನಗಳು. ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಯೋಚನೆ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದಾರೆ ಹೊರತು ನಾವೆಲ್ಲ ಚೆನ್ನಾಗಿರಬೇಕು, ಊರು ಚೆನ್ನಾಗಿರಬೇಕು ಅಂತಂದು ಹೇಳ್ಬಿಟ್ಟು ಜೀವನ ಮಾಡಿದರೆ ಭಾಳ ಅದ್ಭುತವಾಗಿರುತ್ತೆ. ನೋಡಿ, ಇದೇನು ನನ್ನ ಸ್ವಾರ್ಥಕ್ಕೋಸ್ಕರ ನನಗೋಸ್ಕರ ನಾನು ಹೇಳ್ಕೊತ ಇಲ್ಲ. ಆದರೆ ಈಗ ಇವಾಗ ಬೇಸಿಗೆ ಇದೆಯಲ್ಲ, ಇವಾಗ ಹೋಳೆತ್ತಿದರೆ ಅಲ್ಲಿ ಮಧ್ಯದಲ್ಲಿರ್ತಕ್ಕಂಥ ಮಣ್ಣು ಅದನ್ನು ಎತ್ತಿ ಒಂದು ಕಡೆ ಹಾಕಿದರೆ ಇನ್ನೂ ಜಾಸ್ತಿ ನೀರು ನಿಲ್ಬೋದು ಈ ಬೇಸಿಗೆ ಟೈಮಲ್ಲಿ. ನೋಡಿ, ಇದು ಮಾರ್ಚ್ ತಿಂಗಳು ಬಂತು, ಇನ್ನೇನು ಫೆಬ್ರವರಿ ಮುಗಿದು ಇಷ್ಟು ನೀರು ನಿಂತಿದೆ. ಇದು ಇನ್ನೂ ಜಾಸ್ತಿ ನಿಲ್ಲಬೇಕಾಗಿತ್ತು. ಅಲ್ಲಿ ಎರಡು ಆ ಗೇಟ್ ಒಡೆದೋಗಿದ್ದಾವೆ. ಆ ಗೇಟ್ ಒಡೆದೋಗಿರೋದನ್ನ ಮುಚ್ಚೋಕ್ಕಾಗಲಿಲ್ಲ, ಮುಚ್ಚಲಿಲ್ಲ. ಅದರಿಂದ ನೀರೆಲ್ಲ ಮುಂಡ ಮುಚ್ಕೊಂಡು ಹೋಗಿದೆ. ನಾನು ಇನ್ನೂ ಈ ಗ್ರಾಮ ಪಂಚಾಯತಿಯವ್ರನ್ನ ಕೇಳ್ಕೊತಾ ಇದ್ದೀನಿ, ನೀವೆಲ್ಲರೂ ಸೇರ್ಕೊಂಡು. ಆಮೇಲೆ ಶಾಸಕರಂತೂ ಪತ್ತೆನೇ ಇಲ್ಲ, ಅವರು ಬರೋದಿಲ್ಲ. ನೆಕ್ಸ್ಟು ಇನ್ನು ಚುನಾವಣೆಗೇನೆ ಬರೋದು ಅವ್ರು ಶಾಸಕರು, ಅಲ್ಲಿವರೆಗೂ ಬರೋಲ್ಲ ಈ ಕಡೆಗೆ. ಈಗ ತಲೆನೂ ಹಾಕಲ್ಲ ಈ ಕಡೆಗೆ. ಯಾಕಂದರೆ ಇವಾಗೇನು ಚುನಾವಣೆ ಇಲ್ಲವಲ್ಲ, ಯಾವುದೂ ಓಟಿಲ್ಲ, ಅದರಿಂದ ಯಾರೂ ಬರೋಲ್ಲ ಎಮ್ ಎಲ್ ಎಗಳು. ಅದರಿಂದ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಸದಸ್ಯರುಗಳು, ಆಮೇಲೆ ಏನು ಪಿ ಡಿ ಒ ಇರ್ತಾನಲ್ಲ ಅವನು ಎಲ್ಲ ಸೇರ್ಕೊಂಡು ಇದನ್ನು ಮಾಡ್ಬೋದು. ಏನು ಅವ್ರ ಅಪ್ಪನ ಮನೆಯಿಂದ ಏನು ಮಾಡಲ್ಲ ಸರ್ಕಾರ, ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲಿ ಮಾಡ್ತಾರೆ. ಅದನ್ನು ಮಾಡಿದರೆ ಒಳ್ಳೆಯದು. ನೋಡಿ, ಏನು ಮಾಡ್ತೀರಾ, ಇದಿಷ್ಟು ಆ ಮಧ್ಯದಲ್ಲಿ ಆ ಮಣ್ಣು ತೆಗೆದು ಇನ್ನೂ ಜಾಸ್ತಿ ನೀರು ನಿಲ್ಲಂಗೆ ಮಾಡ್ಬೋದು. ವ್ಯವಸ್ಥೆ ಬೇಕಾದಷ್ಟಿದೆ, ಬೇಕಾದಷ್ಟಿದ್ರೂ ಕೂಡ ಇವತ್ತು ಏನು ಇಲ್ದಿರೋ ಥರ ಜೀವನ ಮಾಡ್ತಾಯಿದ್ದಾರೆ. ನೋಡಿ, ಇದಕ್ಕಿಂತ ಜಾಗ ಬೇಕಾ? ಎಷ್ಟು ಜಾಗ ಇದೆ, ಅದ್ಭುತವಾದ ಜಾಗ ಇದೆ. ಯಾಕೆ ಇದನ್ನೆಲ್ಲ ಮಣ್ಣು ತೆಗೆದು ಹೋಳು ತೆಗೆದು ಯಾಕೆ ಜಾಸ್ತಿ ನೀರು ನಿಲ್ಲಂಗೆ ಮಾಡಬಾರ್ದು ಬೇಸಿಗೆ ಟೈಮಲ್ಲಿ? ನೋಡಿ ಸ್ನೇಹಿತರೆ, ಇದು ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ಮತ್ತು ಇದು ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದ ಒಂದು ಜಾಗ ಮೈದೂರು ಗ್ರಾಮ ಪಂಚಾಯಿತಿ. ಈ ಕಡೆ ಹಗರಿಗಜಾಪುರ ಮತ್ತು ಗೌರಿಪುರ ಗ್ರಾಮದ ಮಧ್ಯದಲ್ಲಿ ಈ ಒಂದು ನೀರು ನಿಲ್ಲಂಗೆ ಮಾಡಿದ್ದಾರೆ. ಅದನ್ನು ಮಾಡಿದ್ರೂ ಒಂದು ವ್ಯವಸ್ಥೆ ಮಾಡಬೇಕಲ್ವ? ಯಾಕೆ ಸುಮ್ಮ ಸುಮ್ಮನೆ ಈ ಥರ ಮಾಡಿ ಕೈ ಬಿಡಬೇಕು? ಇದನ್ನು ಒಳ್ಳೆ ರೀತಿಯಲ್ಲೇ ಮಾಡಬೇಕು ಅಂತಂದು ಹೇಳಿ ಈ ಭಾಗದ ಶಾಸಕರು ಇವರಂತೂ ಬರೋದಿಲ್ಲ, ಯಾರು ಸಂಸದರಂತೂ ಈ ಕಡೆಗೆ ತಲೆನೂ ಹಾಕಲ್ಲ. ಅವರು ಓಟ್ ಕೇಳೋಕ್ಕೆ ಬಂದಿಲ್ಲ, ಇನ್ನು ಇಂಥ ಕೆಲಸಕ್ಕೆಲ್ಲ ಬರ್ತಾರೆ ಅವರು? ಯಾವುದೇ ಕಾರಣಕ್ಕೂ ಬರೋದಿಲ್ಲ. ದಯವಿಟ್ಟು ಇಲ್ಲಿ ಏನು ನಮ್ಮ ನೋಡಿ ಏನು ಮಾಡ್ತೀರೋ ಗೊತ್ತಿಲ್ಲ, ಒಟ್ಟು ಇದನ್ನು ಇನ್ನೂ ಚೆನ್ನಾಗಿ ಮಾಡಿದ್ರೆ ಇನ್ನೂ ಭಾಳ ಒಳ್ಳೆಯದು. ನೋಡಿ, ಇಷ್ಟೆಲ್ಲ ಜಾಗ ಇದೆ, ಅದ್ಭುತವಾದ ಜಾಗ ಇದೆ. ಮನಸ್ಸು ಕೊಟ್ಟರೆ ಮಾಡ್ಬೋದು, ಮನಸ್ಸು ಮಾಡಿದ್ರೆ ಮಾಡ್ಬೋದು. ಯಾರು ಕೂಡ ಇವ್ರ ಸ್ವಂತ ದುಡ್ಡಿಂದ ಮಾಡಲ್ಲ. ಏನು ಇಲ್ಲಿ ನೀರು ನಿಂತ್ಕೊಂಡ್ರೆ ನಾನು ಒಬ್ಬನೇ ಕುಡಿಯಲ್ಲ, ನಾನು ಒಬ್ಬನೇ ತೊಳ್ಕೊಳ್ಳಲ್ಲ, ನನಗೊಬ್ಬನಿಗೆ ಯೂಸ್ ಆಗಲ್ಲ. ಎರಡು ಊರು ಗ್ರಾಮಕ್ಕೆ, ಎರಡು ಊರಿನ ಗ್ರಾಮಗಳಿಗೆ, ದನಕರುಗಳಿಗೆ ನೀರು ಭಾಳ ಉಪಯೋಗ ಆಗುತ್ತೆ. ಅದರಿಂದ ಮತ್ತು ಈ ಪಿ ಡಿ ಒದವರು, ಗ್ರಾಮ ಪಂಚಾಯತಿಯವರೆಲ್ಲ ಸೇರ್ಕೊಂಡು ಇದನ್ನು ಒಂದು ವ್ಯವಸ್ಥೆ ಮಾಡಿಸಿದ್ರೆ, ಇಷ್ಟೆಲ್ಲ ಕೋಟಿಗಟ್ಟಲೆ ಖರ್ಚು ಮಾಡಿ ಮಾಡಿದಿರಲ್ವ, ಇದನ್ನು ಒಳ್ಳೆ ರೀತಿಲಿ ನೋಡ್ಕೊಂಡು ಹೋದರೆ ನೋಡಿ, ಇದೆಲ್ಲ ಜಾಲಿ ಮುಳ್ಳೆಲ್ಲ ಬೆಳ್ಕೊಂಡಿದ್ದೇವೆ, ಇದನ್ನೆಲ್ಲ ತೆಗ್ಸಿದ್ರೆ ಬೇಸಿಗೆ ಟೈಮಲ್ಲಿ ಮಕ್ಕಳು ಈಜಾಡ್ಬೋದು, ನಾವು ಈಜಾಡ್ಬೋದು. ನಾವು ಕೂಡ ಇದರಲ್ಲಿ ಒಂದು ಸತಿ ಈಜಾಡಿದ್ದೀವಿ ಚೆನ್ನಾಗಿ ಅದ್ಭುತವಾಗಿ ಬೇಸಿಗೆ ಟೈಮಲ್ಲಿ. ಅದರಿಂದ ದಯವಿಟ್ಟು ಇದನ್ನೆಲ್ಲ ಸರಿಪಡಿಸಿ ಅಂತಂದೇಳಿ ನಾನು ಗ್ರಾಮ ಪಂಚಾಯತಿ ಪಿ ಡಿ ಒಗೆ ಕೇಳ್ಕೊತಾ ಇದ್ದೀನಿ. ಅಧ್ಯಕ್ಷರುಗಳು ಕೂಡ ನೀವು ಅಷ್ಟೇ ಸುಮ್ಮನೆ ಇರಬೇಡಿ, ಇದನ್ನು ಸರಿ ಮಾಡಿಸಿ ಅಂತಂದೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.